ಈ ದಿನ ನೂತನವಾಗಿ ಅಧ್ಯಕ್ಷರಾಗಿರುವಂತಹ ಶಶಿಕಲಮ್ಮ ಅವರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ, ಅದೇ ರೀತಿಯಲ್ಲಿ ಅವರು ಅಧ್ಯಕ್ಷರಾಗಕ್ಕೆ ಈ ಹನುಮನಹಳ್ಳಿ ಪಂಚಾಯಿತಿಯ ಎಲ್ಲಾ ಸದಸ್ಯರು ಕೂಡ ಸಹಕರಿಸಿ ಅವರಿಗೆ ಬಹುಮತ ಸೂಚಿಸಿ ಈ ದಿನ ಅವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಆಯ್ಕೆ ಮಾಡಿದ್ದಾರೆ. ನಾನು ಅವರಿಗೆ ಒಂದು ಮಾತು ಹೇಳೋದೇನೆಂದ್ರೆ, ಈ ಹಿಂದೆ ಏನು ಅಧ್ಯಕ್ಷರುಗಳು ಆಗಿದ್ದಾರೆ ಅವರ ಮಾರ್ಗದರ್ಶನ ಹಾಗೂ ನಮ್ಮ ಸುಬ್ರಹ್ಮಣ್ಯ ಅವರ ಮಾರ್ಗದರ್ಶನವನ್ನು ಕೂಡ ತೆಗೆದುಕೊಂಡು ಎಲ್ಲಾ ರೀತಿಯಲ್ಲಿ ಈಗ ಹಿರಿಯರೆಲ್ಲ ನಮ್ಮ ಮೋಹನ್ ಅಣ್ಣವರು, ಮುನೇಟಣ್ಣವರು, ನಾಗರಾಜ್ ಅಣ್ಣವರು ಇವರೆಲ್ಲರೂ ಕೂಡ ಇದ್ದಾರೆ ಅವರ ಜೊತೆಯಲ್ಲಿ. ಅವರು ಒಂದುಗೂಡಿಸಿಕೊಂಡು ಈ ಗ್ರಾಮ ಪಂಚಾಯಿತಿಯನ್ನು ಉನ್ನತ ಸ್ಥಾನಕ್ಕೆ ಬೆಳೆಸಿಕೊಂಡು, ಈಗಾಗಲೇ ಏನ್ ಹೇಳಿದ್ರು ಅವರು ಜಲಜೀವನ ಮಿಷನ್ ನಲ್ಲಿ ಒಂದು ಬೇಗನೆ ಮಾಡಕ್ಕೆ ಎಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ, ಅದೇ ರೀತಿಯಲ್ಲೂ ಕೂಡ ಈ ಪಂಚಾಯಿತಿಗೆ ಇವರ ಒಂದು ಅವಧಿಯಲ್ಲಿ ಒಳ್ಳೆ ಅವಾರ್ಡ್ ತಗೊಳ್ಳುವಂತ ಒಂದು ಕಾರ್ಯಕ್ರಮಗಳನ್ನು ಮೂಡಿಸಿ ಕಾರ್ಯಕ್ರಮಗಳನ್ನು ಕೊಟ್ಟು ಒಂದು ಮಾದರಿ ಗ್ರಾಮವಾಗಿ ಮಾಡಬೇಕು ಒಂದು ಪಂಚಾಯತಿಯನ್ನಂತ ನಾವು ಆಶಿಸುತ್ತಾ, ಎಲ್ಲರ ಸಹಕಾರ ಸಹಮತದಿಂದ ನಿನಗೆ ನೀಡಿರುವಂತ ಒಂದು ಬಹುಮತವನ್ನು ನೀನು ಉಳಿಸಿಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರವನ್ನು ಹಿಡಿಯುವ ಮುಖಾಂತರ ಈ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ತಿಳಿಸುತ್ತಾ, ಈಗ ಇವರಿಗೆ ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲರೂ ಕೂಡ ಸಹಕರಿಸಿದ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಕೂಡ ಅದಕ್ಕೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಎರಡು ಮಾತನ್ನು ಮಾತಾಡಕ್ಕೆ ಅವಕಾಶ ಮಟ್ಟ ನಿಮ್ಮೆಲ್ಲರಿಗೂ ಕೂಡ, ಅದೇ ರೀತಿ ಪತ್ರ ಮಾಧ್ಯಮದವರು ತಾವು ಬಂದು ಏನು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ತಾಲೂಕಾದ್ಯಂತ ಏನು ತಿಳಿಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಇದ್ದೀನಿ.